ಜನಧ್ವನಿ ಡಿಜಿಟಲ್ ಮೀಡಿಯಾ ವರದಿ ಎಫೆಕ್ಟ್ ಬೆನ್ನಲ್ಲೇ ಚಳ್ಳಕೆರೆ ನಗರದ ನೆಹರು ವೃತ್ತದಲ್ಲಿ ಅಳವಡಿಸಿರುವ ಜಾಹೀರಾತು ನಾಮಫಲಕಗಳು ತೆರವಿಗೆ ಚಳ್ಳಕೆರೆ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ನಡೆಸಲಾಗಿದೆ. ನಗರದ ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಕೌನ್ಸಿಲ್ ಸಾಮಾನ್ಯ ಸಭೆಯಲ್ಲಿ ನೆಹರು ವೃತ್ತದಲ್ಲಿ ಅಳವಡಿಸಿರುವ ಬೃಹತ್ ಜಾಹೀರಾತು ಫಲಕಗಳನ್ನು ತೆರವುಗೊಳಿಸಬೇಕು, ತೆರವುಗೊಳಿಸದಿದ್ದರೆ ಸಾರ್ವಜನಿಕರು ಕಿತ್ತು ಹಾಕುತ್ತಾರೆ ಎಂದು ಸಭೆಯಲ್ಲಿ ನಗರಸಭೆ ಸದಸ್ಯರಾದಂತಹ ಶ್ರೀನಿವಾಸ್ ಪ್ರಮೋದ್ ಅವರು ಒತ್ತಾಯ ಕೂಡ ಮಾಡಿದರು. ಇನ್ನು ಸ್ಥಳದಲ್ಲಿ ಹಾಕುವುದು ಬಿಟ್ಟು ನೆಹರು ವೃತ್ತದಲ್ಲಿ ಹಾಕುವ ಉದ್ದೇಶವಿದೆ ಎಂದು ಸದಸ್ಯರು ಅಧಿಕಾರಿಗಳಿಗೆ ಪ್ರಶ್ನೆ ಕೂಡ ಮಾಡಿದರು. ನೆಹರು ವೃತ್ತದಲ್ಲಿ ಅಳವಡಿಸಿರುವ ಬೃಹತ್ ಫ್ಲೆಕ್ಸ್ಗಳನ್ನು ನಾಳೆಯೇ ತೆರವುಗೊಳಿಸುವುದಾಗಿ ಪೌರ ಪೌರಾಯುಕ್ತರಾದಂತಹ ಜಗ್ಗಾರೆಡ್ಡಿ ಸದಸ್ಯರ ಗಮನ ಕೂಡ ಸೆಳೆದರು. ಇನ್ನು ಜನಧ್ವನಿ ನ್ಯೂಸ್ ನೆಹರು ವೃತ್ತದಲ್ಲಿ ಅಳವಡಿಸಿರುವ ಬೃಹತ್ ಜಾಹೀರಾತು ನಾಮಫಲಕ ಫಲಕಗಳು ಅಪಘಾತಕ್ಕೆ ಆಹ್ವಾನ ನೀಡುತ್ತವೆ ಎಂದು ಸುದ್ದು ಸುದ್ದಿ ಪ್ರಸಾರ ಪ್ರಸರಿಸಿದ ಬೆನ್ನಲ್ಲೇ ಈಗ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಕೂಡ ಚರ್ಚೆ ನಡೆಸಲಾಗಿದೆ.
ಬೋರ್ಡ್ ಎಲ್ಲ ಅಳವಡಿಸಿರೋದು? ಎಲ್ಲಿ ಅಳವಡಿಸಿದ್ದೀರಾ?
ಚೇಂಜ್ ಮಾಡಕ್ ಹೇಳಿ.
ಸರ್, ನೀವು ಸರ್ಕಲ್ ಹಾಕಿದ್ರ ಬೋರ್ಡು ಇಲ್ಲಿ ಮೀಟಿಂಗ್ ಬಂದಿರೋದು ಒಂದು ರೀತಿ ಖಾಸಗಿ ಬಸ್ ಸ್ಟ್ಯಾಂಡ್ ಅಂತ ಹಾಕಿದ್ರ.
ಎಲ್ಲಿ ಬದಲಾಯಿಸಕ್ಕೆ ಯಾಕೆ ಹೇಳಿದ್ದೀರಾ?
ಕೇಳಿ, ಈಗ ನೀವು ಅದನ್ನ ರೆಸಲ್ಯೂಷನ್ ಪ್ರಕಾರನೇ ಅದನ್ನ ಹಾಕಕ್ಕಂತ ವ್ಯವಸ್ಥೆನ ನಮ್ಮ ವ್ಯವಸ್ಥೆ ಮಾಡಬೇಕಾಗಿತ್ತು. ಆದ್ರೆ ನಮ್ಮ ಕಡೆಯಿಂದ ತಪ್ಪಾಗಿದೋ ಆ ಕಡೆಯಿಂದ ತಪ್ಪಾಗಿದೋ ಅನ್ನೋದನ್ನ ಮನವರಿಕೆ ಮಾಡಿಕೊಂಡು ಈಗ ರೆಸಲ್ಯೂಷನ್ ಆಗಿರ್ಬೇಕಾದ್ರೆ ಅದನ್ನ ಕಾರ್ಯಗತಗೊಳಿಸಬೇಕು. ಅದಕ್ಕೆ ನಮ್ಮ ವಿರೋಧ ಇಲ್ಲ, ಯಾಕಂದ್ರೆ ರೆಸಲ್ಯೂಷನ್ ಆಗಿದೆ ಈ ತರ. ಹಂಗಾಗಿ ಅದನ್ನ ದಯವಿಟ್ಟು ಮಾಡಿ.
ತೆರವುಗೊಳಿಸಂಗಿಲ್ಲ ಸರ್.
ಹಾ.
ಯಾಕಂದ್ರೆ ಸರ್, ಸರ್ಕಲ್ ನಮ್ದು ರೋಡ್ ಸರಿಯಾಗಿ ಹಾಕಿದ್ದಾರೆ.
ಹಾ, ಸರಿ ಮಾಡಿಸ್.
ಆದ್ರೆ ನಾಲ್ಕು ಪೂರ್ವ ಪಶ್ಚಿಮದ ಎಪ್ಪತ್ತು ನೆಹರು ತೊಂದರೆ ದೊಡ್ಡ ಬೋರ್ಡ್ ಹಾಕಿಲ್ಲ, ರೋಡ್ ಬಿದ್ದಾಗಿಲ್ಲ ನಮ್ಮಲ್ಲಿ.
ಹೌದು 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 ಹೌದು.
ಸೆಂಟರ್ ರೋಡ್ನಾಗ ಕೊಟ್ಟಿದ್ದೀರ.
ಹ್ಮ್ ಬಹಳ ಮುಂದೆ ಜನರು ತೊಂದರೆ ಆಗುತ್ತೆ.
ಚಲೋ ನೋಡಿ.
ದಯವಿಟ್ಟು ಅದು ತೆರವುಗೊಳಿಸ್ಬಿಟ್ಟು ಬೇರೆ ಕಡೆ ಹಾಕೋ ವ್ಯವಸ್ಥೆ ಮಾಡಿ.
ಖಾಲಿ ಯಾವ ತರ ಬರ್ತದೋ ಅದು ಹೇಳಿ.
ಈಗ ನಾಳೆ ತೆಗಿಸ್ತೀರಿ ಸರ್? ನಾಳೆ ನಾಳೆ ಗ್ಯಾರಂಟಿ ತೆಗಿಸ್ತೀರಾ?
ಹೌದು ಸರ್, ಹೌದು ಸರ್, ಹೇಳಿದ್ವಿ ಸರ್. ಹೌದು ಸರ್, ಹೇಳಿದ್ವಿ ಸರ್.
ಏ ತಗ್ಸಿ ಸರ್, ತಗ್ಸಿ, ಅದೇನು ರೆಸಲ್ಯೂಷನ್ ಆಗಿದೆ ಮಾಡಿ.
ಹೌದು ಸರ್, ಓಕೆ, thank you.